Bigg Boss ಅಲ್ಲಿ ಯಾರು ಗೆಲ್ಬೇಕು?
ನನಗೆ ಪ್ರತಾಪ್ ಗೆಲ್ಬೇಕು.
ಸಂಗೀತ ಗೆಲ್ಬೇಕು.
ವಿನಯ್ ಗೆಲ್ಬೇಕು.
ಏನಕ್ಕೆ ಅಕ್ಕ ಪ್ರತಾಪ್?
ಪ್ರತಾಪ್ ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ, ಸ್ಟ್ರೈಟ್ ಆಗಿ ಎಲ್ಲ ಮಾತಾಡ್ತಾರೆ. ಹಂಗಾಗಿ ನಂಗೆ ಪ್ರತಾಪೇ ಗೆಲ್ಬೇಕು, ಇಲ್ಲ ಕಾರ್ತಿಕ್ ಗೆಲ್ಬೇಕು.
ಆ, ಸಂಗೀತ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸಂಗೀತ ಚೆನ್ನಾಗ್ ಆಡ್ತಾರೆ, ಬಟ್ ಆದ್ರೆ ತುಂಬಾ ಡಬಲ್ ಗೇಮ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ಅವಾಗ ಫಸ್ಟ್ ಒಂಥರ, ಇವಾಗ ಒಂಥರ ಇದ್ದಾರೆ. ಸೊ ಹಂಗಾಗಿ ನಂಗೇನು ಅವ್ರೇನ್ ಗೆಲ್ಬೇಕಂತ ಇಷ್ಟ ಇಲ್ಲ. ಸೆಕೆಂಡ್ ರನ್ನರ್ ಅಪ್ ಆದ್ರೆ ಓಕೆ.
ಕಾರ್ತಿಕ್ ಅವರು ಚೆನ್ನಾಗ್ ಆಡ್ತಿದ್ದಾರೆ.
ಆ, ಕಾರ್ತಿಕ್ ಅವರು ಚೆನ್ನಾಗ್ ಆಡ್ತಾ ಇದಾರೆ.
ಹ್ಮ್
ಇಬ್ರಲ್ಲಿ ಯಾರಾದ್ರೂ ಒಬ್ರು ಬಂದ್ರೆ ಓಕೆ.
ಬಟ್
ಸಂಗೀತ ಅವರು ಫೈನಲ್ ಹೋಗೋದಕ್ಕೆ ಕಾರ್ತಿಕ್ ಅವರು ಒಂದು ಕಾರಣ. ಸೊ ಹಂಗಾಗಿ ನೀನು ವೋಟ್ ಹಾಕಿರ್ಲಿಲ್ಲ ಅಂದ್ರೂ ನಾನು ಫೈನಲ್ ಹೋಗ್ತಿದ್ದೆ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ ಅದಕ್ಕೆ?
ಹೌದು, ಅವಳು ಸಂಗೀತ ರಾಂಗ್ ಆಗಿ ಮಾತಾಡ್ತಾ ಇದ್ದಾರೆ. ಕಾರ್ತಿಕ್ಕಿಂದಾನೇ ಆಲ್ಮೋಸ್ಟ್ ಇಷ್ಟು ಮುಂದೆ ಬರಕ್ ಕಾರಣ ಆಗಿದ್ದು. ಆ, ಕಾರ್ತಿಕ್ಕು ಇಲ್ಲ ಆ, ಯಾರು ಆ, ಆ, ವಿನಯ್ ಅಲ್ಲ, ಇವರು ಇದಾರಲ್ಲ ಪ್ರತಾಪ್, ಅವ್ರಿಬ್ರಲ್ಲಿ ಯಾರಾದ್ರೂ ಇನ್ನಾದ್ರೂ ಓಕೆ.
ವಿನಯ.
ಬಟ್ ಸಂಗ್
ಫೈನಲ್ ಆಗಿ ಫೈನಲ್ ಆಗಿ ಯಾರು ಗೆಲ್ಬೇಕಕ್ಕ?
ನಂಗೆ ಕಾರ್ತಿಕ್ಕು ಇಲ್ಲ ವಿನಯ್.
ಓಕೆ, ಕಾರ್ತಿಕ್ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಆದ್ರೆ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಇವ್ರಿಗೆ, ಯಾರಿಗೆ, ಸಂಗೀತ ಅವ್ರಿಗೆ.
ಆಡ್ತಿದ್ದಾರೆ. ಸಂಗೀತಗೆ.
ಆದ್ರೂ ನೀವ್ ಮಾಡ್ಲಿಲ್ಲ ಅಂತಂದ್ರು, ಅಂದ್ರೆ ನೀವು ವೋಟ್ ಮಾಡಿರ್ಲಿಲ್ಲ ಅಂತಂದ್ರು ನಾನು ಫೈನಲ್ ಹೋಗ್ತಿದ್ದೆ ಅನ್ನೋ ತರನೇ ಮಾತಾಡ್ತಿದ್ದಾರೆ.
ಹೌದು, ಅವ್ರ ಹಂಗೆ ಇರೋದು.
ಹ್ಮ್ ಹ್ಮ್
ಅಂದ್ರೆ ಹೊರಗಡೆ ಜನದ ಓಟ್ ಬರ್ತಿದೆ ಅನ್ನೋ ಅದು ಅವ್ರಿಗೆ ತುಂಬಾ ಕಾನ್ಫಿಡೆನ್ಸ್ ಇದೆ ಸಂಗೀತಂಗೆ. ಹಂಗಾಗಿ ಆತರ ಮಾತಾಡ್ತಿದ್ದಾರೆ. ಅವ್ರು ಚೆನ್ನಾಗ್ ಆಡ್ತಾರೆ, ಬಟ್ ಡಬಲ್ಗೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ.
ಸಂಗೀತ ಅವರು ಕಾರ್ತಿಕ್ಗೆ ಸಿಕ್ಸ್ ಪ್ಲೇಸ್ ಕೊಡ್ತಾರೆ, ಅದು ಸರಿ ನಾಕ?
ಇಲ್ಲ ಇಲ್ಲ, ಅವ್ರಿಗೆ ಏನಿದ್ರು ಥರ್ಡ್ ಪ್ಲೇಸ್ ಕೊಟ್ಟಿದ್ರು ಓಕೆ ಆಗಿರೋದು.
ಹ್ಮ್
ಸಿಕ್ಸ್ ರಾಂಗ್ ಅಂತ ಅನ್ಸುತ್ತೆ. ಏನೋ ಅವ್ರ ಅಭಿಪ್ರಾಯ ತಿಳಿಸಿದ್ದಾರೆ. ಬಟ್ ವಿನ್ನರ್ ಆದ್ರೆ ಅಷ್ಟು ಓಕೆ ಅನ್ಸಲ್ಲ. ಕಾರ್ತಿಕ್ ವಿನ್ನರ್ ಆದ್ರೆ ಓಕೆ.
ಓಕೆ, ಸೆಕೆಂಡ್ ಅಲ್ಲಿ ಯಾರು ಗೆಲ್ಬೇಕು?
ಸೆಕೆಂಡು ಅದೇ ಹೇಳ Pratap.
ಅಂದ್ರೆ ಟಾಪ್ ಟೂ ಅಲ್ಲಿ. Okay, first Karthik.
Pratap second second first ಅಲ್ಲಿ ಇಬ್ರಲ್ಲಿ ಯಾರಿದ್ರು ಓಕೆ.
ಕಾರ್ತಿಕ್ ಅವರು ಚೆನ್ನಾಗಿ ಹೆಲ್ಪ್ ಮಾಡೋದು ಸಂಗೀತ ಅವ್ರು ಫೈನಲ್ ಹೋಗ್ಬೇಕು ಅಂತ ಅಂದ್ಬಿಟ್ಟು, ಆದ್ರೂ ನೀವೇನು ಮಾಡಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ.
ಹಾ, ಹೌದು. ಇಲ್ಲ, ಏ ಮಾಡಿದ್ದಾರೆ ಅವರು, ಪರವಾಗಿಲ್ಲ. ಇಬ್ರಲ್ಲಿ ಯಾರಾದ್ರೂ ಒಬ್ರು, ಸ ಕಾರ್ತಿಕ್ ಆದ್ರೂ ಗೆಲ್ಬೋದು, ಸಂಗೀತ ಆದ್ರೂ ಗೆಲ್ಬೋದು.
ಏನಕ್ಕೆ ವಿನಯ್?
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ ಅಂಡ್ ಎಲ್ಲಾ ಗೇಮ್ಸ್ ಅಲ್ಲೂ ಕನ್ಸಿಸ್ಟೆಂಟ್ ಆಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ವಿನಯ್ ಗೆಲ್ಬೇಕು.
ವಿನಯ್ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ. ಪ್ರತಾಪ್ ಅವ್ರು ನಿನ್ನೆ ಸಿಕ್ಸ್ ಪ್ಲೇಸ್ ಕೊಟ್ರು.
ಆ ಅವ್ರ ಪ್ರತಾಪ್ ಅವರು ಅವ್ರಿಗೆ ಸ್ವಲ್ಪ ಅವಾಗಿಂದಾನು ಜಗಳ ಇದೆ. ಅವರು ಪ್ರತಾಪ್ ಅವ್ರು ಅವಾಗಿಂದಾನು ಸಿಂಪತಿಯಿಂದಾನೇ ಪ್ಲೇ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ವಿನಯ್ ಪ್ರಾಪರ್ ಆಗಿ ಸಂಗೀತನು ಹಾ, ಹೌದು.
ಸಂಗೀತ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಸಂಗೀತ ಅವ್ರು ಫೈನಲ್ ಹೋಗಿದ್ದಾರೆ ಆಲ್ರೆಡಿ. ಕಾರ್ತಿಕ್ ಅವ್ರು ಏನು ಹೆಲ್ಪ್ ಮಾಡಿಲ್ಲ, ನಾನು ನಾನಾಗೆ ನಾನು ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ.
ಹೌದು, ಆ, ಸಂಗೀತ ಅವರು ಕನ್ಸಿಸ್ಟೆಂಟ್ ಆಗಿ ಆಡ್ಕೊಂಡ್ ಬರ್ತಾ ಇದ್ದಾರೆ. ಅವರು ಟಾಪ್ ಫೈವ್ ಅಲ್ಲಿ ಒಬ್ರು ಇರ್ತಾರೆ. ಆ, ವಿನಯ್ ಮತ್ತೆ ಸಂಗೀತ ಇಬ್ರು ಸ್ಟ್ರಾಂಗ್ ಆಗಿದ್ದಾರೆ. ಸೊ ಇಬ್ರಲ್ಲಿ ಒಬ್ರು ವಿನ್ ಆಗೇ ಆಗ್ತಾರೆ.
ಅಲ್ಲ, ಕಾರ್ತಿಕ್ ಅವರು ಹೆಲ್ಪ್ ಮಾಡಿದ್ರು ಸಂಗೀತ ಅವ್ರು ಫೈನಲ್ ಹೋಗೋದಕ್ಕೆ. ನೀನ್ ಮಾಡಿರ್ಲಿಲ್ಲ ಅಂತಂದ್ರು ನಾನು ಫೈನಲ್ ಹೋಗ್ತಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ.
ಅವ್ರೇನು ಹೆಲ್ಪ್ ಮಾಡಿಲ್ಲ. ಅವ್ರ ಅವ್ರ ಗೇಮ್ ಅವ್ರು ಆಡಿದ್ದಾರೆ, ಇವ್ರ ಗೇಮ್ ಇವ್ರು ಆಡಿದ್ದಾರೆ.
ವೋಟ್ ಹಾಕಿದ್ರಲ್ಲ ಅವ್ರು ಫೈನಲ್ ಹೋಗೋದಕ್ಕೆ.
ಆ ಹೌದು, ಬಟ್ ಅಷ್ಟು ಪರ್ಫೆಕ್ಟ್.
ಬಟ್ ಓವರ್ ಆಲ್ ಯಾರು ಗೆಲ್ಬೇಕು ನಿಮಗೆ?
ವಿನಯ್ ಗೆಲ್ಬೇಕು.